ಭಯೋತ್ಪಾದನೆ ಸೃಷ್ಟಿ ಮಾಡುವ ಕೆಲಸ ಶಿಕ್ಷಣ ಇಲಾಖೆಯಲ್ಲಿ ನಡೆಯುತ್ತಿದೆ ಎಂದು ಎಂಎಲ್ಸಿ ವೈ ಎ ನಾರಾಯಣಸ್ವಾಮಿ ತಿಳಿಸಿದ್ದಾರೆ. ಹೊಳಲ್ಕೆರೆ ಪಟ್ಟಣದಲ್ಲಿ ಗುರುವಾರ ಸಂಜೆ 4 ಗಂಟೆಗೆ ವೈ ಎ ನಾರಾಯಣಸ್ವಾಮಿ ಅವರು ಮಾತನಾಡಿದ್ದು, ಶಿಕ್ಷಕರು ಇನ್ನೂ ಸಹ ಚುನಾವಣಾ ಕರ್ತವ್ಯದಲ್ಲಿದ್ದು, ಜೂನ್ 14ರ ತನಕ ಕೆಲಸದಲ್ಲಿದ್ದು, ಶಾಲೆ ಕೂಡ ಪ್ರಾರಂಭ ಮಾಡಲು ಸರ್ಕಾರ ಹೊರಟಿದ್ದು, ಅದು ಶಿಕ್ಷಕರ ವಿವೇಚನೆಗೆ ಬಿಟ್ಟಿದ್ದಾದರೂ ಕೂಡ ಶಿಕ್ಷಕರನ್ನು ಸಸ್ಪೆಂಡ್ ಮಾಡುವ, ಭಯೋತ್ಪಾದನೆ ಸೃಷ್ಟಿ ಮಾಡುವ ಕೆಲಸ ಶಿಕ್ಷಣ ಇಲಾಖೆಯಲ್ಲಿ ನಡೆಯುತ್ತಿದೆ. ಅಧಿಕಾರಿಗಳ ಅಟ್ಟಹಾಸ ಧೋರಣೆಯನ್ನು ಖಂಡಿಸಬೇಕಿದೆ. ಸರ್ಕಾರ ಬಂದಾಗಿನಿಂದ ಹಲವು ಕಾನೂನುಗಳನ್ನು ತಂದು ಅವಾಂತರ ಸೃಷ್ಟಿಸಿದ್ದು, ಭಾರತ ಅಫ್ಘಾನಿಸ್ತಾನ ಅಥವಾ ಪಾಕಿಸ್ತಾನದಲ್ಲಿ ಇರುವ ಭಾವನೆ ಮೂಡುತ್ತಿದೆ. ಇನ್ನು ಎಸ್ಎಸ್ಎಲ್ಸಿ ಫಲಿತಾಂಶ ಕಡಿಮೆ ಆಗಲು ಶಿಕ್ಷಣ ಸಚಿವ ಮಧು ಬಂಗಾರಪ್ಪ ಕಾರಣ ಎಂದು ವೈ ಎ ನಾರಾಯಣಸ್ವಾಮಿ ಅವರು ತಿಳಿಸಿದ್ದು, ಅಸಮರ್ಥ ಶಿಕ್ಷಣ ಮಂತ್ರಿ ಇದ್ದರೆ ಎಷ್ಟು ಅನಾಹುತ ಆಗುತ್ತದೆ ಎಂಬುದಕ್ಕೆ ಕಳೆದ ಒಂದು ವರ್ಷದ ಅವಘಡಗಳು ನಿದರ್ಶನ ಎಂದು ಅವರು ತಿಳಿಸಿದ್ದಾರೆ.
ಇನ್ನೂ ಶಿಕ್ಷಕರು ಮತ್ತು ನೌಕರರು ಪಾರ್ಲಿಮೆಂಟ್ ಎಲೆಕ್ಷನ್ನಲ್ಲಿ ಇನ್ನೂ ಡ್ಯೂಟಿಯಲ್ಲಿ ಇದ್ದಾರೆ. ಇದು ಕೋಡ್ ಆಫ್ ಕಂಡಕ್ಟ್ ಮುಗಿಯೋದು ಯಾವಾಗ? ಅದು 14ನೇ ತಾರೀಕು ಜೂನ್. ಅಲ್ಲಿ ತನಕ ಡ್ಯೂಟಿಯಲ್ಲಿದ್ದಾರೆ. ಅವರನ್ನು ಮತ್ತೆ ನೀವು ಫೇಲ್ ಆದ ಮಕ್ಕಳಿಗೆ ಪಾಠ ಮಾಡಬೇಕು ಅಂತೇಳಿ 15 ತಾರೀಕಿಂದ ಶಾಲೆ ಪ್ರಾರಂಭ ಮಾಡಿಕೊಟ್ಟಿದ್ದಾರೆ. ಅದು ಏನು, ಶಾಲೆಗೆ ಬರುವುದು, ಪಾಠ ಮಾಡೋದು ಶಿಕ್ಷಕರ ವಿವೇಚನೆಗೆ ಬಿಟ್ಟಿದ್ದು ಅಂತ ಕಾನೂನಲ್ಲಿದ್ದರೂ ಅದನ್ನು ಕಂಪಲ್ಸರಿಯಾಗಿ ಮಾಡಲೇಬೇಕು, ಇಲ್ಲದೇ ಸಸ್ಪೆಂಡ್ ಮಾಡ್ತೀವಿ ಎನ್ನುವ ಭಯೋತ್ಪಾದನೆಯನ್ನು ಸೃಷ್ಟಿ ಮಾಡುವ ವಾತಾವರಣ ಶಿಕ್ಷಣ ಇಲಾಖೆಯಲ್ಲಿ ನಡೀತಾ ಇದೆ. ನಾನು ಶಿಕ್ಷಣ ಇಲಾಖೆ ಅಧಿಕಾರಿಗಳ ಈ ಅಟ್ಟಹಾಸ ಧೋರಣೆಯನ್ನು ಖಂಡಿಸ್ತಾ ಇದ್ದೇನೆ. They have no right to overrule the law of the land. I condemn there. ಅವ್ರು ಕಂಡಮ್ ಮಾಡ್ತೀನಿ ಈ ಶಿಕ್ಷಣ ಪ್ರಧಾನ ಕಾರ್ಯದರ್ಶಿನ ಮತ್ತು ಅವ್ರನ್ನ ಆಯುಕ್ತರನ್ನ. ಮಂತ್ರಿಗಳಿಗೆ ಸಾಮಾನ್ಯ ವಿವೇಚನೆ ಇದ್ದಿದ್ದರೆ ಇಲಾಖೆಯಲ್ಲಿ ಇಷ್ಟು ಅವಾಂತರ ಆಗ್ತಾ ಇರಲಿಲ್ಲ. ಈ ಸರ್ಕಾರ ಬಂದಾಗಿನಿಂದ ಪಠ್ಯಪುಸ್ತಕ ಪರಿಷ್ಕರಣೆ ಮಾಡಬೇಕು ಅಂತ ಒಂದು ಕಡೆ ಅವಾಂತರ, NEP ತೆಗೆದಾಕಿ SEP ಮಾಡಬೇಕು ಅಂತ ಇನ್ನೊಂದು ಕಡೆ ಒಂದು ಅವಾಂತರ, ಮೂರನೇದು SLC ಪರೀಕ್ಷೆಯಲ್ಲಿ ಪ್ರೈಮರಿ ಸ್ಕೂಲ್ ಅವರು ಮುಖಾಂತರ ಎಕ್ಸಾಮ್ ಮಾಡಿಸ್ಬೇಕು, ಹೈಸ್ಕೂಲ್ ಟೀಚರ್ಸ್ ಬರಬಾರ್ದು, ಇನ್ನೊಂದು ಅವಾಂತರ. ಅದಾದಮೇಲೆ SLC ಮಕ್ಕಳೇನೋ ಭಾರಿ ಪಾಪ ಮಾಡಿಬಿಡ್ತಾರೆ, ಭಾಳ ಮೋಸ ಮಾಡಿಬಿಡ್ತಾರೆ, ಇದೇನು IAS IPS exam ಇದ್ದಂಗೆ ಪಾಪ ನಮ್ಮ ಇಲಾಖೆ ಅಧಿಕಾರಿಗಳಿಗೆ, ಅವ್ರಿಗೆ ಕಣ್ಗಾವಲಲ್ಲಿ ಎಕ್ಸಾಮ್ ಮಾಡಬೇಕು. ಇವೆಲ್ಲ ನೋಡಿದರೆ ಆ ಮಕ್ಕಳು ಈ ಸಲ ಎಷ್ಟು ಹೆದರೋಗಿಬಿಟ್ಟಿದ್ದಾರೆ ಅಂದರೆ, ನಾವು ಎಲ್ಲಿದ್ದೀವಿ, ನಾವು ಇಂಡಿಯಾದಲ್ಲಿದ್ದೀವೋ ಇಲ್ಲ ಅಫ್ಘಾನಿಸ್ತಾನದಲ್ಲಿದ್ದೀವೋ ಇಲ್ಲ ಪಾಕಿಸ್ತಾನದಲ್ಲಿದ್ದೀವೋ ಅನ್ನೋ ಭಾವನೆ ಬರ್ತಾ ಇದೆ. ಇದಕ್ಕೆಲ್ಲ ಕಾರಣ ನೇರವಾಗಿ ರಿಸಲ್ಟ್ ಕಡಿಮೆ ಆಗೋದಕ್ಕೆ, ಶಿಕ್ಷಣ ಇಲಾಖೆಯಲ್ಲಿ ಗೊಂದಲ ಸೃಷ್ಟಿ ಮಾಡೋದಕ್ಕೆ ಮಧು ಬಂಗಾರಪ್ಪನವರೇ ಶಿಕ್ಷಣ ಮಂತ್ರಿಗಳೇ ನೇರವಾದ ಕಾರಣ. ಒಬ್ಬ ಅಸಮರ್ಥ ಶಿಕ್ಷಣ ಮಂತ್ರಿ ಇದ್ದರೆ ಅವರಿಂದ ಎಷ್ಟು ಅನಾಹುತ ಆಗುತ್ತೆ ಅನ್ನೋದಕ್ಕೆ ಕರ್ನಾಟಕ ರಾಜ್ಯದಲ್ಲಿ ಈ ಒಂದು ವರ್ಷದಿಂದ ಆಗಿರುವ ಎಲ್ಲ ಅವಘಡಗಳು ನಿದರ್ಶನ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ನಾನು ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇದ್ದೇನೆ. ಈ ಶಿಕ್ಷಕ ಇಲಾಖೆ ವೆಕೇಷನ್ ಇಲಾಖೆ, ಒಂದೂವರೆ ತಿಂಗಳು ರಜೆ ಕೊಡಬೇಕು ಅವ್ರಿಗೆ. ಇವತ್ತು ನೀವು ಮಾಡ್ತಾ ಇರೋ ಕೆಲಸ, ಎಲೆಕ್ಷನ್ ಡ್ಯೂಟಿ ಮಾಡಿಸ್ತಾ ಇದ್ದೀರಿ, ಜನಗಣತಿ ಮಾಡ್ತಾ ಇದ್ದೀರಿ, ಜಾತಿ ಗಣತಿ ಮಾಡಿಸ್ತಾ ಇದ್ದೀರಿ, ಈ ನಾಯಿ ಒಂದು ಕುರಿ ಗಣತಿ ನಾಯಿ ಗಣತಿ ಮಾಡೋದು ಬಿಟ್ಟಿದ್ದೀರಿ. ಈ ಸಂದರ್ಭದಲ್ಲಿ 15ನೇ ತಾರೀಕಿಂದ ಕ್ಲಾಸಿಗೆ ಬರಬೇಕು ಅಂತ ಹೊರಟಿದ್ದೀರಿ, ಆದೇಶ ಮಾಡಿದ್ದೀರಿ. ಅವ್ರು ಬರಬೇಕಾಗಿರೋದು 29ರಿಂದ 14, ಅದು ಸುಮಾರು ಒಂದು 10 ದಿನಗಳ ಮುಂಚೆನೇ ನಿಮಗೆ ಶಿಕ್ಷಕನ ಸ್ಕೂಲ್ಗೆ ಬಂದು ಪಾಠ ಮಾಡಿ ಅಂತ ಹೇಳಿಕ್ಕೆ ಹಕ್ಕೇನಿದೆ ನಿಮಗೆ? ಹಾಗಾದರೆ ಒಂದು ಕೆಲಸ ಮಾಡಿ, ಶಿಕ್ಷಣ ಇಲಾಖೆ ರಜಾರಹಿತ ಇಲಾಖೆ ಅಂತ ಘೋಷಣೆ ಮಾಡಿ. ಬೇರೆ ಇಲಾಖೆ ಥರ ನಾಮಕಾವಸ್ಥೆ ಮಾತ್ರ ರಜೆ ಇಲಾಖೆ, ಆದರೆ ಕೆಲಸ ಮಾತ್ರ ಡಬಲ್ ಕೆಲಸ ಮಾಡಿಸ್ತೀರಾ? ಇವೆಲ್ಲ ಆಗಲ್ಲ. ಇದ್ರ ವಿರುದ್ಧ ಪ್ರತಿಭಟನೆ ಮಾಡ್ತೀವಿ, ಧಿಕ್ಕಾರ ಮಾಡ್ತೀವಿ, ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇದ್ದೇವೆ. ಶಿಕ್ಷಕರು ನಿಮ್ಮನ್ನು ಕ್ಷಮಿಸಲ್ಲ, ಶಿಕ್ಷಕರು ನಿಮ್ಮ ವಿರುದ್ಧ ಇದ್ದಾರೆ. ಹಾಗಾಗಿ ನೀವೇನಾದರೂ ಕಾಂಗ್ರೆಸ್ಸು ಈ ಸಲ ನಮ್ಮ ಪಕ್ಷಕ್ಕೆ ಏನಾದರೂ ಶಿಕ್ಷಕರು ಓಟ್ ಹಾಕ್ತಾರೆ ಅಂದ್ಕೊಂಡಿದ್ರೆ ನಿಮ್ಮ ಭ್ರಮೆ ಮಾತ್ರ. ನಿಮ್ಮ ಈ ಹೊಡೆತಗಳಿಂದ ಶಿಕ್ಷಕರು ತತ್ತರಿಸೋಗಿದ್ದಾರೆ, ರಿಕವರ್ ಆಗಕ್ಕಾಗ್ತಾ ಇಲ್ಲ ಅವ್ರ ಕೈಯಲ್ಲಿ ಪಾಪ. ಹಾಗಾಗಿ ಈ ಚುನಾವಣೆಯಲ್ಲಿ ಕಾಂಗ್ರೆಸ್ ವಿರುದ್ಧ ಶಿಕ್ಷಕರಿರ್ತಾರೆ, ಉಪನ್ಯಾಸಕರಿರ್ತಾರೆ. ಯಾವ್ಯಾವ ಕಾಲಘಟ್ಟದಲ್ಲಿ BJP JDS ಸರ್ಕಾರ ರಾಜ್ಯದಲ್ಲಿ ಬಂದಿದೆಯೋ ಎಲ್ಲ ಕಾಲಘಟ್ಟದಲ್ಲೂ ಶಿಕ್ಷಕರ ಪರವಾಗಿ ನಿರ್ಧಾರ, ಮಕ್ಕಳ ಪರವಾಗಿ ನಿರ್ಧಾರ, ಶಿಕ್ಷಣದ ಪರವಾಗಿ ನಿರ್ಧಾರ, ಶಿಕ್ಷಣ ಸಂಸ್ಥೆಗಳ ಪರವಾಗಿ ನಿರ್ಧಾರ. ಕಾಂಗ್ರೆಸ್ ಬಂದ ಮೇಲೆ ತುಷ್ಟೀಕರಣ ನೀತಿ, ಗ್ಯಾರಂಟಿ ಯೋಜನೆಗಳು. ಇವಾಗ ನಿನ್ನೆ ಎಲ್ಲೋ ಒಂದು ಕಡೆ ಕ್ಯಾನ್ವಾಸಲ್ಲಿ ಹೇಳ್ತಾ ಇದ್ದಾರೆ, ನಾವು 7ನೇ ವೇತನ ಆಯೋಗದ ಗ್ಯಾರಂಟಿಯನ್ನು ಕೊಡ್ತೀವಿ ಅಂತೇಳಿ. ನೀವು ಬಂದು ಒಂದು ವರ್ಷ ಆಯ್ತು ಸ್ವಾಮಿ, 7ನೇ ವೇತನ ಆಯೋಗಕ್ಕೆ ಸಂಬಂಧಪಟ್ಟು ಏನು ಮಾಡಿದ್ದೀರಿ? ನಾವು ಕೊಟ್ಟಿದ್ದೀವಿ 17% ನಾವು ಇದು ಕೊಟ್ಟಿದ್ದೀವಿ, ಅವ್ರಿಗೇನು ಮಧ್ಯಂತರ ಪರಿಹಾರ ಕೊಟ್ಟಿದ್ದೀವಿ. ನೀವೇನು ಕೊಟ್ರಿ? ಆಮೇಲೆ ನೀವು ಹೇಳಿದಿರಿ ನಮಗೆ NPS ಅನ್ನು ತೆಗೆದಾಕಿ OPS ತರ್ತೀವಿ, ನಮ್ಮ ಅಜೆಂಡಾ ಅಂತ ಹೇಳಿದಿರಿ. ಒಂದು ಮೀಟಿಂಗ್ ಮಾಡಲಿಲ್ಲ ನೀವು ಯೋಗ್ಯತೆಗೆ. ಜ್ಯೋತಿ ಸಂಜೀವನಿ BJP ಕೊಡಲಿಲ್ಲ, ಜ್ಯೋತಿ ಸಂಜೀವನಿ ಸ್ಕೀಮ್ ನಾವು ಕೊಡ್ತೀವಿ ಅಂತ ಹೇಳಿದಿರಿ, ಕೊಟ್ರಾ? ಎಲೆಕ್ಷನ್ ಬಂದಿದೆ ಇವಾಗ, ತಾಲೂಕೊಬ್ಬ MLAಗಳನ್ನ ಮಂತ್ರಿಗಳನ್ನ ನಿಯುಕ್ತಿ ಮಾಡಿ ಶಿಕ್ಷಕರಿಗೆ ಎದುರಿಸಿ ಬೆದರಿಸಿ ಓಟ್ ಹಾಕ್ಸ್ಕೊಂಡು ಬರ್ತಾ ಇದ್ದೀರಾ? ಯಾವುದು ನಡೆಯಲ್ಲ. ಶಿಕ್ಷಕರು ಪ್ರಬುದ್ಧರಿದ್ದಾರೆ, ಬುದ್ಧಿವಂತರಿದ್ದಾರೆ, ನಿರ್ಧಾರ ಮಾಡ್ತಾರೆ. ಯಾರು ಯೋಗ್ಯ ಅಭ್ಯರ್ಥಿ ಅವ್ರಿಗೆ ಓಟ್ ಹಾಕ್ತಾರೆ. ನನಗೆ ವಿಶ್ವಾಸ ಇದೆ, 100ಕ್ಕೆ 100 ಭಾಗ 4ನೇ ಬಾರಿಯೂ ಸಹ ನಮ್ಮ ಶಿಕ್ಷಕ ದೇವರುಗಳು, ಮತದಾರ ಬಂಧುಗಳು ನನಗೆ ಗೆಲ್ಲಿಸ್ತಾರೆ ವಿಶ್ವಾಸ ನನಗಿದೆ.